ಕಲಬುರಗಿಯಲ್ಲಿ P W D chief engineer Jayanth ಮೇಲೆ ದಾಳಿ. ಅಕ್ರಮ ಆಸ್ತಿ ಗಳಿಕೆಯ ಆರೋಪದ ಮೇಲೆ ಲೋಕಾಯುಕ್ತ ದಾಳಿ ನಡೆಸಿದೆ. ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಇಲಾಖೆಯ ಮುಖ್ಯ ಯೋಜನಾಧಿಕಾರಿ ಇವರು. ಕಲಬುರಗಿಯ ಎನ್ಜಿಒ ಕಾಲೋನಿ ಮನೆ ಮೇಲೆ ಕೂಡ ದಾಳಿ ನಡೆದಿದೆ. ಬಸವಣ ಬಸವ ಕಲ್ಯಾಣದಲ್ಲಿರ್ತಕ್ಕಂಥ ದನ್ನೂರ್ ಕೆ ಫಾರ್ಮ್ ಹೌಸ್, ಬೆಂಗಳೂರು ಮನೆ, ಬೀದರ್ ಮನೆ, ಕಚೇರಿ ಮೇಲೂ ಕೂಡ ದಾಳಿಯನ್ನ ನಡೆಸಿದ್ದಾರೆ. ಒಟ್ಟು ಆರು ತಂಡಗಳಿಂದ ಜಯಂತ್ ಮೇಲೆ ಏಕಕಾಲಕ್ಕೆ ದಾಳಿ ಮಾಡಿರ್ತಕ್ಕಂಥದ್ದು. S P Umesh, D Y S P Geetha Benal ನೇತೃತ್ವದಲ್ಲಿ ಈ ಒಂದು ರೇಡ್ ನಡೆದಿದೆ. ಈಗ ಎಂಟು ಜಿಲ್ಲೆಗಳು, ಅದರಲ್ಲಿ ಕಲಬುರಗಿ ಕೂಡ ಒಂದು. ಕಲಬುರಗಿಯಲ್ಲಿ ಪಿಡಬ್ಲ್ಯೂಡಿ ಅಧಿಕಾರಿ P W D chief engineer Jayanth ಮೇಲೆ ದಾಳಿ ಆಗಿರ್ತಕ್ಕಂಥದ್ದು. ಅಕ್ರಮ ಆಸ್ತಿ ಗಳಿಕೆಯ ಆರೋಪದ ಮೇಲೆ ಲೋಕಾಯುಕ್ತ ಜಯಂತ್ ಮೇಲೆ ದಾಳಿಯನ್ನ ಮಾಡಿದೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು. ಇವರೇ Jayanth, P W D chief engineer ಇವರು. ಅವರ ಮನೆ ಅದು. ಆ ಮನೆ ಮೇಲೆ ಬೆಳ್ಳಂಬೆಳಗ್ಗೆ, ಇದು ಮನೆ ಮನೆ ಅಂತ ಹೇಳಿದ್ರೆ ಸರಿ ಹೋಗಲ್ಲ, ಬಂಗ್ಲಾ, ದೊಡ್ಡ ಬಂಗ್ಲಾ ನೀವು ದೃಶ್ಯದಲ್ಲಿ ಗಮನಿಸಬಹುದು. ಈ ಬಂಗ್ಲಾ ಮೇಲೆ ಏಕಾಏಕಿ ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ರೇಡ್ ಆಗಿದೆ. ಕಲಬುರಗಿಯ chief engineer, P W D chief engineer ಇವರು ಜಯಂತ್ ಅವರ ಬಂಗ್ಲಾ ನೋಡಿ ಹೇಗಿದೆ ಅಂತ. ಎಸ್.